ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವನಜಾ ಮಲ್ನಾಡ್ ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತು ಈ ಥರ ಇದು ಈ ವಿಡಿಯೋದಲ್ಲಿ ಏನು ಹಾಕಿದ್ದೀನಿ ಅಂತ ಹೇಳಿದ್ರೆ, ಮೇಕಪ್ ಕಿಟ್ಟು. ಮೇಕಪ್ ಕಿಟ್ಟನ್ನು ಎಷ್ಟು ಸುಲಭವಾಗಿಯೇ ಹೊಲ್ಕೊಳ್ಬೋದು ನೋಡಿ. ನಾನು ಒಂದು ಇಪ್ಪತ್ತು ಇಂಚು ಉದ್ದ ತೊಗೊಂಡಿದ್ದೀನಿ, ಒಂದು ಒಂಬತ್ತು ಇಂಚು ಅಗಲ ತೊಗೊಂಡಿದ್ದೀನಿ. ಈ ಇಪ್ಪತ್ತು ಇಂಚು ಮತ್ತು ಒಂಬತ್ತು ಇಂಚು ಮತ್ತು ಇದಕ್ಕೆ ಮೂರು ಲೇಯರು ಬಟ್ಟೆ ಬೇಕಾಗುತ್ತೆ. ಸ್ವಲ್ಪ ಗಟ್ಟಿ ಇರೋ ಬಟ್ಟೆನೇ ತೊಗೊಳ್ಬೇಕು, ತುಂಬ ಮೆತ್ತಗಿರೋ ಬಟ್ಟೆ ಆದರೆ ಸರಿಯಾಗಲ್ಲ. ಹಾಗಾಗಿ ಗಟ್ಟಿ ಇರೋ ಬಟ್ಟೆನೇ ತೊಗೊಳ್ಬೇಕಾಗುತ್ತೆ. ಇವಾಗ ನಾನು ಮೂರು ಲೇಯರು ಅದಕ್ಕೆ ಬಟ್ಟೆ ಹಾಕ್ಕೊಂಡು ಅದನ್ನು ಸುತ್ತನೂ ಸ್ಟಿಚ್ ಮಾಡಿಕೊಂಡು, ಆಮೇಲೆ ಈ ಬಾರ್ಡ್ರುಗಳು ಬರುತ್ತೆ ನೋಡಿ, ಅಥವಾ ಬ್ಲೌಸ್ ಪೀಸ್ ಬಾರ್ಡ್ರು ಅಥವಾ ಸ್ಯಾರಿ ಬಾರ್ಡ್ರುಗಳು, ಈ ಥರ ಬಾರ್ಡ್ರುಗಳೆಲ್ಲ ಇರ್ತಾವಲ್ಲ, ಅವನ್ನೆಲ್ಲ ಕ್ರಾಸ್ ಕ್ರಾಸಾಗಿ ಜೋಡಿಸ್ಕೊಳ್ಬೇಕು. ನಿಮ್ಮ ಮನೇಲಿ ಎಷ್ಟು ಕಲರ್ ಇದೆಯೋ ಅಷ್ಟು ಕಲರು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಕ್ಕೊಂಡು ನೋಡಿ, ಈ ರೀತಿ ಎಲ್ಲ ಕಲರ್ಸನ್ನು ಈ ರೀತಿ ಹಾಕ್ಕೊಂಡು ಜೋಡಿಸ್ಕೊಳ್ಳಿ. ವೇಸ್ಟು ಏನೇನು ನಿಮ್ಮ ಮನೇಲಿ ಬಾರ್ಡ್ರ್ ಇದೆ ಆ ಥರದ್ದೇ ಹಾಕ್ಕೊಂಡು ಈ ರೀತಿ ಫುಲ್ಲು ಸ್ಟಿಚ್ ಮಾಡ್ಕೊಳ್ಬೇಕು. ಸ್ಟಿಚ್ ಆ ನೋಡಿ, ಈ ಥರ ಸ್ಟಿಚ್ ಮಾಡಿಕೊಂಡು ಎಲ್ಲೂ ಗ್ಯಾಪ್ ಇಲ್ಲದ ರೀತಿಲಿ ಸ್ಟಿಚ್ ಮಾಡ್ಕೊಳ್ಳಿ ನೀಟಾಗಿ. ಇವಾಗ ಒಂದೊಂದಾಗಿ ಒಂದೊಂದಾಗಿ ಸ್ಟಿಚ್ ಮಾಡ್ಕೋಬೇಕು. ಇದು ಏನು ಅಂದರೆ, ನಾವು ದೂರ ಹೋಗುವಾಗ ಮೇಕಪ್ ಕಿಟ್ಟನ್ನೆಲ್ಲ ಕೈಲಿಟ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ಇದಾದರೆ ಸ್ಮೂತಾಗಿರುತ್ತೆ. ನಾವು ಸೂಟ್ ಕೇಸಲ್ಲಾದರೂ ಕ್ಯಾರಿ ಮಾಡ್ಬೋದು, ಮತ್ತು ನಮ್ಮದು ಬ್ಯಾಗ್ ಇರುತ್ತೆ ನೋಡಿ, ಲಗೇಜ್ ಬ್ಯಾಗು, ಅದರಲ್ಲಾದ್ರೂ ಕ್ಯಾರಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ನಾವು ಎಲ್ಲಿಗಾದ್ರೂ ನಮ್ಮ ಮೇಕಪ್ ಸಾಮಾನು ಎಷ್ಟಿರುತ್ತೋ ಅಷ್ಟೂ ಕೂಡ ಅದರಲ್ಲಿ ಫುಲ್ಲು ಹಾಕ್ಕೊಂಡು ತೊಗೊಂಡು ಹೋಗ್ಬೋದು. ಇವಾಗ ವೇಸ್ಟ್ ಪೀಸ್ ಏನಿದೆಯೋ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಅದಕ್ಕೆ ಒಂದು ಇಂಚು ಸುತ್ತನೂ ಆ ಕಡೆ ಈ ಕಡೆ ಒಂದೊಂದು ಇಂಚು ಬಟ್ಟೆನ ಬಾರ್ಡ್ರು ಕೊಡಬೇಕು. ಪಟ ಪಟ ಅಂತ ಐದು ನಿಮಿಷಕ್ಕೆ ಹೊಲ್ಕೊಬಿಡ್ಬೋದು ನೋಡಿ, ತುಂಬ ಟೈಮು ಬೇಕಾಗಲ್ಲ, ಬೇಗನೆ ಹೊಲ್ಕೊಳ್ಬೋದು. ತುಂಬಾ ಬ್ಯೂಟಿಫುಲ್ಲಾಗಿರುತ್ತೆ, ಸಖತ್ ಚೆನ್ನಾಗಿದೆ. ಅದು ಗೊತ್ತಾಗಲ್ಲ ಅಂತಿರಲ್ಲ ಅಂತೇಳ್ಬಿಟ್ಟು ನಾನು ಸ್ಲೋನಲ್ಲೇ ತೋರಿಸ್ತಾ ಇದ್ದೀನಿ.
ಈ ಥರ ಹ್ಯಾಂಡ್ಲು ಹ್ಯಾಂಡ್ಲು ಯಾವ್ದಾದ್ರು ನಿಮ್ಮ ಮನೇಲಿ ವೇಸ್ಟ್ ಬಟ್ಟೆ ಇದ್ದು ಗಟ್ಟಿ ಬಟ್ಟೆ ಇದ್ದರೆ ಅದರಲ್ಲಿ ಹ್ಯಾಂಡ್ಲು ಹೊಲ್ಕೊಳ್ಳಿ. ಹ್ಯಾಂಡ್ಲು ಹೊಲ್ಕೊಂಡು ಈ ರೀತಿ ಫಸ್ಟು ಫಿನಿಶಿಂಗ್ ಇಷ್ಟು ಮಾಡ್ಕೊಳ್ಳಿ. ಇದಾದಮೇಲೆ ಮತ್ತೆ ಇದಕ್ಕೂ ಈ ಥರ ಆದ ನೋಡಿ ಈ ಥರ ಚೆನ್ನಾಗಿ ಕಾಣುತ್ತೆ. ಇದಾದಮೇಲೆ ಮತ್ತೆ ಎರಡು ಲೇಯರು ಮತ್ತು ಮೂರು ಲೇಯರ್ ಮಾಡ್ಕೊಳ್ಬೇಕು, ಮೂರು ಪೀಸ್ ಮಾಡ್ಕೊಳ್ಬೇಕು. ಜಿಪ್ ಹಾಕೋಕ್ಕೆ ಒಂದು ಪೀ ಎರಡು ಪೀಸ್ ಆಯಿತು. ಮತ್ತು ಇನ್ನೊಂದು ಸೈಡು ಇನ್ನೊಂದು ಪೀಸ್ ಬೇಕಾಗುತ್ತೆ. ಹಾಗಾಗಿ ಮೂರು ಪೀಸು. ನಾನು ವೈಟ್ ಮಿಷನ್ ಮೇಲೆ ವೈಟ್ ಬಟ್ಟೆ ಇಟ್ಕೊಂಡಿರೋದ್ರಿಂದ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ನಮ್ಮ ಕ್ರಿಯೇಟಿವಿಟಿನಲ್ಲೇ ಬೇಜಾನು ಹೊಲಿಬೋದು ನೋಡಿ. ಏನೇನೆಲ್ಲ ನಾವು ಸ್ವಲ್ಪ ಕೂತು ತಲೆ ಉಪಯೋಗಿಸಿದ್ರೆ ಏನೇನೆಲ್ಲನೂ ನಾವೇನೇ ದುಡ್ಡು ಕೊಟ್ಟು ಕೊಂಡ್ಕೊಂಡು ಬರೋದಕ್ಕಿಂತನೂ ನಮ್ಮ ಸ್ವಂತ ಕ್ರಿಯೇಟಿವಿಟಿಲಿ ಏನು ಬೇಕಾದ್ರೂ ನಾವು ಮಾಡ್ಕೊಳ್ಬೋದು. ಇದೇ ರೀತಿ ಡೆಕೋರೇಷನ್ನು ಉಲ್ಲನ್ಗಳಲ್ಲಿ ವಿಚ್ ತುಂಬಾ ಡಿಸೈನ್ಸ್ ಎಲ್ಲ ಹಾಕ್ಕೊಳ್ಬೋದು. ಮತ್ತು ಈ ರೀತಿ ವೇಸ್ಟ್ ಪ್ಯಾಂಟ್ಗಳು ಶರ್ಟ್ಗಳು ಇರೋದು ಅವನ್ನೆಲ್ಲನೂ ಒಳ್ಳೊಳ್ಳೆ ಫ್ಲವರು ಮತ್ತು ಮ್ಯಾಟ್ಗಳು ಈ ಥರ ಎಲ್ಲ ಹಾಕ್ಕೊಳ್ಬೋದು. ಬಿಡುವಿನ ವೇಳೆ ವೇಳೆಯಲ್ಲಿ ಈ ರೀತಿ ಕ್ರಿಯೇಟಿವಿಟಿ ಮಾಡಿ ಹಾಕ್ಬೋದು ನೋಡಿ, ಕಲಿಯೋರಿಗೂ ಅನುಕೂಲ ಆಗುತ್ತೆ. ಹೋಗ್ಬಿಟ್ಟು ಅಲ್ಲಿ ಒಂದು ಐದು ಸಾವಿರ ಹತ್ತು ಸಾವಿರ ಇಪ್ಪತ್ತು ಸಾವಿರದವರೆಗೂ ನಾವು ಮೇಕಪ್ ಕಿಟ್ಟು ಬರೀ ಖಾಲಿ ಕಿಟ್ಟು ತೊಗೊಳ್ಳೋದಕ್ಕೆ ಅಷ್ಟು ಅಮೌಂಟ್ ಕೊಡಬೇಕಾಗುತ್ತೆ. ಅದ್ರ ಬದಲು ನಾವೇ ಸ್ವಂತ ಹೊಲ್ಕೊಂಡ್ರೆ ನಾವು ಏನು ಬೇಕು ಎಲ್ಲದನ್ನು ಅದರೊಳಗೆ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು ನೋಡಿ. ಜಿಪ್ಪು ಈ ಥರ ಹಾಕ್ಕೊಂಡು ಮತ್ತು ಇದೇ ವಿಡಿಯೋನ ಕೂಡ ನಾವು ಇನ್ಯಾವತ್ತಾರು ಹೊಲಿಯೋದಿದ್ದರೆ ಇದನ್ನು ನೋಡಿಕೊಂಡು ಈ ರೀತಿಯೇ ಹೊಲ್ದಿದ್ವಿ ಅಲ್ವಂತ ಹೊಲಿಬೋದು. ಇದಕ್ಕೂ ಕೂಡ ಮೂರು ಲೇಯರೇ ನಾನು ಹಾಕಿದ್ದೀನಿ. ಗುರ್ತಲ್ಲಿ ಗುರ್ತಿಟ್ಕೊಂಡು ಆ ಕಡೆ ಒಂದು ಪೀಸು ಈ ಕಡೆ ಒಂದು ಪೀಸು ಜಾಯಿಂಟ್ ಮಾಡ್ಕೋಬೇಕು. ಒಂದು ಕಡೆ ಆಯಿತು, ಈ ಕಡೆಗೂ ಕೂಡ ಅದೇ ಥರ ಪೀಸನ್ನು ಜಾಯಿಂಟ್ ಮಾಡಿಕೊಂಡು ಅದಾದಮೇಲೆ ಈ ಫಸ್ಟು ನಾವು ಹ್ಯಾಂಡ್ಲೆಲ್ಲ ಹಾಕಿ ರೆಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇವಾಗ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ.
ಮತ್ತು ಆ ಕಡೆ ಈ ಕಡೆ ಒಂದು ಇಂಚು ನಾನು ಬಾರ್ಡ್ರು ಕೊಟ್ಟಿದ್ದೆ ಅಲ್ಲ ವೇಸ್ಟ್ ಬಟ್ಟೆನ, ಅದನ್ನು ಕೂಡ ಮಡ್ಸೊಲ್ದ್ರೆ ಕೂಳೆಗಳು ಕೈಗೆ ಸಿಗೋದಿಲ್ಲ. ಒಳಗಡೆ ಏನು ನಾವು ಕೂಳೆ ಬಿಟ್ಟಿರ್ತೀವೋ ಆ ಕೂಳೆಗಳು ಕವರ್ ಆಗಲಿ ಅನ್ನೋ ಉದ್ದೇಶಕ್ಕೆ. ಹೀಗೆ ನೋಡಿ ನೀಟಾಗಿ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ಮೇಕಪ್ ಕಿಟ್ಟನ್ನು ನೀವು ಎಲ್ಲಿಗಾದ್ರೂ ತೊಗೊಂಡು ಕ್ಯಾರಿ ಮಾಡಿಕೊಂಡು ತೊಗೊಂಡು ಹೋಗ್ಬೋದು. ಇದರಲ್ಲಿ ಲಿಪ್ಸ್ಟಿಕ್ಕಿಂದ ಮತ್ತು ಕ್ರೀಮ್ಗಳು ಪ್ರತಿಯೊಂದನ್ನು ಹಾಕ್ಕೊಂಡು ಒಂದು ಆ ಕಡೆ ಈ ಕಡೆ ಅಳ್ಳಾಡಲ್ಲ, ನಾವು ಏನು ಹಾಕಿರ್ತೀವೋ ಹಾಗೇ ಇರುತ್ತೆ. ಬೇರೆಯವರು ಕೇಳಿದ್ರೆ ಹೊಲ್ಕೊಡ್ಬೋದು ನೋಡಿ. ಈ ಥರ ಸ್ಟಿಚ್ ಮಾಡಿಕೊಟ್ರೆ, ಬಾರ್ಡ್ರುಗಳೆಲ್ಲ ಇತ್ತು ಅಂದರೆ ಸ್ಟಿಚ್ ಮಾಡಿಕೊಟ್ರೆ ಇದಕ್ಕೂ ಅಮೌಂಟ್ ಇಷ್ಟು ಅಂತ ನೀವು ತೊಗೊಳ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ, ಎಷ್ಟು ಸಖತ್ತಾಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ. ಆ ಕಡೆ ಈ ಕಡೆ ಬಿದ್ದೋಗುತ್ತೆ ಅಂತೆಲ್ಲ, ಕಳೆದೋಗುತ್ತೆ ಅಂತೆಲ್ಲ ಏನಿಲ್ಲ, ನೀಟಾಗಿ ಕವರ್ ಆಗಿದೆ. ಆ ಒಳಗಡೆ ನಮ್ಗೆ ಯಾವ್ದು ಬೇಕೋ ಆ ಐಟಮ್ಸನ್ನು ನಾವು ಕೈ ಹಾಕಿ ಎತ್ಕೊಳ್ಬೋದು, ಅಷ್ಟು ನೀಟಾಗಿ ಬಂದಿದೆ. ಇದೇ ಥರ ಪ್ರತಿಯೊಬ್ಬರೂ ಇದೇ ಕ್ರಿಯೇಟಿವಿಟಿನ ಉಪಯೋಗಿಸ್ಕೊಂಡು ಮಾಡ್ಕೊಳ್ಬೋದು. ನೋಡಿ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಲ್ಲ. ಜಿಪ್ಪು ಕೂಡ ಗಟ್ಟಿಮುಟ್ಟಾಗಿದೆ, ಹ್ಯಾಂಡ್ಲು ಕೂಡ ಗಟ್ಟಿಯಾಗಿದ್ದಾವೆ, ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಕೂಡ ನಿಮ್ಮನ್ನು ಭೇಟಿ ಮಾಡ್ತೀನಿ. ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.